ಫ್ಯಾಕ್ಟ್ ಗೊತ್ತಾಗಬೇಕಲ್ಲ.
ಹಾ, ನಮ್ಮ ಹೆಸರು ಪ್ರದೀಪ್ ಅಂತ ಹೇಳಿ, ನಮ್ಮ ತಂದೆಯವರು ಹುಚ್ಚಪ್ಪ ಅಂತ ಹೇಳಿ. ಇಲ್ಲಿ ಹಿಂದ್ಗಡೆ ಏನು ಕಾಣ್ತಾ ಇದೆ, ತೋಟ ಹಾಕಿರುವಂಥ ಜಾಗ, ಇದು ಸರ್ವೆ ನಂಬರ್ ಇಪ್ಪತ್ನಾಲ್ಕರಲ್ಲಿ ಬರುವಂಥ ಇವರ ಹೆಸರಲ್ಲಿ, ಹುಚ್ಚಪ್ಪ ಅವರ ಹೆಸರಲ್ಲಿರುವಂಥ ಒಂದು ಖಾತೆ ಜಾಗ ಇರುತ್ತೆ. ಇಂಥ ಖಾತೆ ಜಾಗಕ್ಕೆ ಸರ್ವೆ ನಂಬರ್ ಇಪ್ಪತ್ತೇಳಿಂದ ಸೈಟ್ ಇದೆ, ನಗರಸಭೆ ಸೈಟು ಇಂದ ಅಂದರೆ ಆಶ್ರಯ ಬಡಾವಣೆಯಲ್ಲಿ ಹಂಚಿಕೆ ಆದಂಥ ಸೈಟ್ ಇದೆ ಅಂತ ಹೇಳಿ ಕೆಲವು ವ್ಯಕ್ತಿಗಳು ಬಂದು ಇವತ್ತು ನಮಗೆ ವಿಚಾರವನ್ನು ತಿಳಿಸದೆ ಬೇಲಿಯನ್ನು ಕಿತ್ತಾಕಿ ಕಾಂಪೌಂಡ್ ಬೇಲಿಯನ್ನು ಮಾಡುವಂಥ ಒಂದು ದುಸ್ಸಾಹಸವನ್ನು ಮಾಡಿರ್ತಾರೆ. ಇದು ನಮಗೆ ಇನ್ಫಾರ್ಮೇಷನ್ ಕೊಡದೇನೆ ಮಾಡಿರೋದ್ರಿಂದ ಇದು ಅಪರಾಧ ಆಗಿರುತ್ತೆ. ಇದ್ರ ವಿಚಾರವಾಗಿ ನಾನು ಅವ್ರ ಹತ್ರ ಕೇಳಕ್ಕೆ ಬಂದಾಗ, ಇಲ್ಲ ನಾವು ಇಂಜೆಕ್ಷನ್ ಆರ್ಡರ್ ತೊಗೊಬಂದಿದ್ದೀವಿ, ನಾವು ಬೇಲಿ ಹಾಕೊಳ್ಳೋದೇ ಸಹಿ ಅಂತ ಹೇಳಿದರು.
ಯಾರು?
ಯಾವ್ದು ಯಾವುದೇ ಒಂದು ಆರ್ಡರ್ ಪಾಸ್ ಆಗಿರೋ ಬಗ್ಗೆ ನಮಗೊಂದು ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ನಮಗೆ ಯಾವುದೇ ಒಂದು ರೀತಿ ಕಾಲ್ ಮಾಡಿ ಅಥವಾ ವಿಚಾರ ತಿಳಿಸಿದ್ದಾಗಲೇ ಯಾವುದೇ ಒಂದನ್ನು ಇವರು ಮಾಡಿರೋದಿಲ್ಲ.
ಯಾರು ಯಾರು ಯಾರು
ಅವ್ರ ಹೆಸರು ಶಾನುಭೋಗ್ ಶಾನುಭೋಗ್ ಅಂತ ಹೇಳಿ ಮೇಡಮ್, ಲೇಡಿ ಮೇಡಮ್ ಅಂತ ಹೆಸರು ಬರುತ್ತೆ ಅವ್ರದ್ದು. ಒಂದು ನಿಮಿಷ ಅವ್ರ ಹೆಸರು ಹೇಳ್ಬಿಡ್ತೀನಿ, ಫೋನಲ್ಲಿದೆ.
ಹೇಳಿ ಹೆಸರು ಹೇಳಿ, ಗೊತ್ತಿಲ್ಲ ಹೇಳ್ರಿ
ಹೆಸರು.
ಹೆಸರು
ಜಯಂತಿ ಶಾನ್ಭೋಗ್ ಅಂತ ಹೇಳಿ ಅವ್ರ ಹೆಸರಲ್ಲಿ ಸರ್ವೆ ನಂಬರ್ ಇಪ್ಪತ್ತೇಳರಲ್ಲಿ ಅವರಿಗೆ ಆಶ್ರಯ ಸೈಟ್ ಅವರಿಗೇನು ಸ್ಯಾಂಕ್ಷನ್ ಆಗಿದೆ ಅಂತ. ಹಾಗಾಗಿ ನಮ್ಮ ಸೈಟ್ ಇಲ್ಲೇ ಇದೆ ಇಲ್ಲೇ ಇದೆ ಅಂತ ಹೇಳಿ ನಾವು ಖರೀದಿ ತೊಗೊಂಡಂತಹ ಸರ್ವೆ ನಂಬರ್ ಇಪ್ಪತ್ನಾಲ್ಕು ಜಾಗದಲ್ಲಿ ಹೇಳದೇನೆ ಬೇಲಿ ಹಾಕ್ತಿದ್ದಾರೆ. ಇವರು ಒಂದು ಸ್ಟೇಷನಿಗಾರು ಹೋಗಿ ಒಂದು ಕಂಪ್ಲೇಂಟ್ ಮಾಡ್ಕೊಂಡ್ಬಿಟ್ಟು ಹಿಂಗೆ ನಮ್ಮ ಜಾಗ ಇದೆ, ಅಕ್ರಮವಾಗಿದೆ, ಏನಾದ್ರು ಒಂದು ಹೇಳ್ಬೋದಿತ್ತು, ಅವ್ರು ಏನೂ ಮಾಡಿಲ್ಲ. ಬಟ್ ಆದರೆ ನಮ್ಮ ವಶದಲ್ಲಿರೋ ಜಾಗಕ್ಕೆ ಬಂದಿರೋದು ಇವ್ರು ತಪ್ಪು ತಪ್ಪು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ನಿಮ್ಮಲ್ಲಿ ಈ ಮೂಲಕ ನಾನು ಇಲ್ಲಿ ತಿಳ್ಸೋಕೆ ಇಷ್ಟಪಡ್ತೀನಿ. ಆದರೆ ಅವರು ಯಾವುದೇ ಒಂದು ಅವ್ರ ಜಾಗ ಇದೆಯೋ ಇದೆಯೋ ಇಲ್ಲೋ ಗೊತ್ತಿಲ್ಲ, ಅವರು ನಗರಸಭೆಗೆ ಹೋಗಿ ಇಲ್ವೋ ನಮ್ಮ ಸ್ಟೇಷನಿಗೆ ಹೋಗಿ ಅವ್ರು ಇನ್ಫಾರ್ಮ್ ಮಾಡ್ಕೋಬೇಕು ಅಂತೇಳಿ ನಾನು ಕೇಳ್ಕೊತೀನಿ. ಈ ರೀತಿಯಾಗಿ ಹೇಳ್ದೆ ಕೇಳದೇನೆ ಬಂದು ಬೇಲಿ ಕಿತ್ತಾಕಿ ಗಿಡಗಳನ್ನು ಕಿತ್ತಾಕಿದ್ರು, ನಾಲ್ಕು ಗಿಡಗಳನ್ನು ಸಹ ಕಿತ್ತಾಕಿದ್ದಾರೆ, ಕಾಂಪೌಂಡನ್ನು ಮಾಡಕ್ಕೆ ಹೋಗಿದ್ದಾರೆ. ಇದು ತಪ್ಪು ಕಲ್ಪನೆ ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಜಾಗದ ಮಾಲೀಕರು ಯಾರು ಅಂತ ಹೇಳಿ?
ಇವರು ಹುಚ್ಚಪ್ಪ ಹುಚ್ಚಪ್ಪ ಅಂತ ಹೇಳಿ ಸೂರ್ನಗದ್ದೆ, ಇವ್ರು ನಮ್ಮ ತಂದೆಯವರು. ಇವ್ರ ಹೆಸರಲ್ಲೇ ಇದು ಸ್ಯಾಂಕ್ಷನ್ ಆಗಿದೆ ಜಾಗ. ಅಂದ್ರೆ ಸ್ಯಾಂಕ್ಷನ್ ಆಗಿದ್ದು ಬೇರೆಯವ್ರಿಗೆ, ನಾವು ಖರೀದಿ ತಗೊಂಡಿರೋ ಜಾಗ ಅದು.
ಶಾಂಕ್ಷನ್ ಆಗಿರೋದು ಬೇರೆ,
ಸರ್ವೆ ನಂಬರ್ ಇಪ್ಪತ್ನಾಲ್ಕು ಗಾಮಪ್ಪ ಅಂತ ಹೇಳಿ ಅವ್ರ ಹೆಸರು ಸ್ಯಾಂಕ್ಷನ್ ಆಗಿದ್ದು, ಅವ್ರ ಹತ್ರ
ತೊಂಬತ್ನಾಲ್ಕರಲ್ಲಿ ಆಗಿದೆ ಅವರಿಗೆ,
ತೊಂಬತ್ನಾಲ್ಕರಲ್ಲಿ ಆಗಿರುವಂಥದ್ದು. ಆಶ್ರಯ ಬಡಾವಣೆ ಆಗಿರೋದು ಎರಡ್ ಸಾವಿರ ಇಸ್ವಿಯಲ್ಲಿ ಆಗಿರುವಂಥದ್ದು. ಅವ್ರು ಯಾವ ರೀತಿ ಸೈಟ್ ಹಂಚಿಕೆ ಮಾಡಿಕೊಟ್ಟಿದ್ದಾರೋ ಏನೋ ನಮಗೂ ಗೊತ್ತಿಲ್ಲ. ಈ ಥರ ಮಾಡೋದು ತಪ್ಪು ಅಂತ ನಾನು ಹೇಳ್ತೀನಿ.
ಈಗ ಈ ಹಿಂದೆ ಯಾರ ಹತ್ರ ಖರೀದಿ ಮಾಡಿದ್ರಲ್ಲ, ಈಗ ನಿಮ್ಮದು ಮೂಲ ಮೂಲತಃ ಅಲ್ಲ ಇದು,
ಮೂಲತಃ ಅದೇ ಗಾಮಪ್ಪ ಅಂತ ಹೇಳಿ. ಗಾಮಪ್ಪ ದೊಡ್ಡಪ್ಪನ ಆಗ್ಬೇಕು, ದೊಡ್ಡಪ್ಪನವರ ಹೆಸರಿಗೆ ಸ್ಯಾಂಕ್ಷನ್ ಆಗಿರುವಂಥದ್ದು.
ಗಾಮಪ್ಪನವರಿಂದ ನೀವು ಖರೀದಿ ಮಾಡಿದ್ರಿ.
ನಮ್ಮಣ್ಣ ಅವರು, ಅವರಿಂದ ನಾವು ಖರೀದಿ ಮಾಡಿರೋದು.
ಜಾಗ ನಂಬರ್ ಎಷ್ಟಮ್ಮ?
ಮುನ್ನೂರ ಮೂವತ್ತ್ಮೂರು.
ಸರ್ವೆ ನಂಬರ್ ಏನಾದ್ರು ಗೊತ್ತಿದೆಯಾ?
ಇಪ್ಪತ್ತೇಳು.
ಫೋರ್ಸ್ ಮಾಡಿ ಹಂಗೆ ಮಾಡಕ್ ಹೋಗ್ಬೇಡಿ.
ವಯಸ್ಸು ಎಷ್ಟು ನಿಮ್ಮ ವಯಸ್ಸೆಷ್ಟು?
ಹೇಳ್ಕೊಟ್ಟೆ ಮಾಡಿ.
ನನಗೆ ಆರು ಅರವತ್ತೊಂಬತ್ತು.
ಅರವತ್ತೊಂಬತ್ತಾ? ಸರಿ ಅಮ್ಮ. ನಿಮ್ಮ ಹೆಸರು?
ಜಯಂತಿ ಆರ್ ಶಾನ್ಭಾಗ್,
ಯಾವ ಊರು ನಿಮ್ಮದು?
ಸಾಗರ.
ಸಾಗರನಾ? ಏನು ಸಮಸ್ಯೆ ಆಗಿರೋದು? ಏನು ಹಕ್ಕುಪತ್ರ ಇಟ್ಕೊಂಡಿದ್ದೀರಿ ಕೈಯಲ್ಲಿ?
ಹಾಂ, ಅಂದರೆ ನಮ್ಮದು ಜಾಗ ಇತ್ತಲ್ಲಿ ಭೀಮನೇರಿ.
ಎಲ್ಲಿ? ಭೀಮನೇರಿ, ಹೌದಾ?
ಹಾಂ,
ಏನು ಏನು ಬಡಾವಣೆ ಅದು? ಆಶ್ರಯ.
ಆಶ್ರಯ ಯೋಜನೆದು.
ಹಾಂ ಹಾಂ.
ಹ್ಞೂ,
ಎಷ್ಟು ವರ್ಷದ ಹಿಂದೆ ಕೊಟ್ಟಿತ್ತಮ್ಮ ಸರ್ಕಾರ ನಿಮಗೆ?
ನನಗೂ ಇಪ್ಪತ್ತು ವರ್ಷ ಆಯಿತು. ನಮ್ಮ ಹತ್ರ ಅದು ಇಪ್ಪತ್ತು.
ಇಪ್ಪತ್ತ ಇಪ್ಪತ್ತೈದು ವರ್ಷನಾ? ಎರಡು ಸಾವಿರನೇ ಇಸ್ವಿಯಲ್ಲಿ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ.
ಇಪ್ಪತ್ತೈದು ವರ್ಷ ಆಯಿತು. ಹೇಳಿ ಅಮ್ಮ,
ಈಗ ನಾ ಆವಾಗ ನಮ್ಮ ಹತ್ರ ನಡ್ಸೋಕ್ಕಾಗಿಲ್ಲ, ಹಾಗಾಗಿ ಈಗ ಮುಂದುವರ್ಸೋಣ ಅಂತ ಮಾಡಿದೆ. ಆದರೆ ನಮ್ಮ ನನ್ನ ಹತ್ರ ಓಡಾಡೋಕ್ಕಾಗಲ್ಲ, ಕಾಲು ಫ್ರ್ಯಾಕ್ಚರ್ ಆಗಿದೆ. ಅದು ನನ್ನ ಮಗಳಿಗೆ ವಹಿಸ್ಕೊಟ್ಟಿದ್ದೆ, ದೀಪಾ ಕಿಣಿ.
ನಿಮ್ಮ ಮಗಳ ಹೆಸರೇನು? ಪ್ರಾರ್ಥನೆ ಅಂತ. ಸರಿ.
ದರ್ಶನದ ಮೂಲಕ ನಿಮಗೆಲ್ಲ ತಿಳಿಸೋದೇನೆಂದರೆ, ನಾನು ಜಯಂತಿ ಆರ್ ಶಾನ್ಬಾಗ್ ಅವರ ಮಗಳು. ನನ್ನ ಹೆಸರು ದೀಪಾ ಕಿಣಿ ಅಂತ ಹೇಳಿ. ನನಗೆ ದಾವಣಗೆರೆಗೆ ಮದುವೆ ಮಾಡಿಕೊಟ್ಟಿದ್ದಾರೆ. ಇವ್ರು ನಮ್ಮ ಯಜಮಾನರು ದಿನೇಶ್ ಕಿಣಿ ಅಂತ ಹೇಳಿ. ಈಗ ಈ ಸೈಟು ನಮ್ಮಮ್ಮನಿಗೆ ತುಂಬ ವರ್ಷದ ಹಿಂದ್ಗಡೆಗೆ ನಗರಸಭೆಯಿಂದ ಅಲಾಟ್ ಆಗಿತ್ತು. ನಮ್ಮಮ್ಮ ಪಾಪ ಇಲ್ಲಿರೋರು, ನಾನು ದಾವಣಗೆರೆಯಲ್ಲಿದ್ದೀನಿ. ಪ್ರತಿ ಸಲ ನಮ್ಮಮ್ಮ ಬಂದು ಬಂದು ಇದಕ್ಕೆ ನೋಡಿ ಪ್ರತಿಯೊಂದಕ್ಕೂ ಇದು ಕಟ್ಟಿದ್ದಾರೆ. ಪ್ರತಿ ವರ್ಷಕ್ಕೆ ಕರೆಕ್ಟಾಗಿ ಏನು ಅದು ಕಂದಾಯ ಕಟ್ಟಬೇಕು ಅದನ್ನೆಲ್ಲ ಕಟ್ಟಿದ್ದಾರೆ. ಇದ್ರದ್ದು ಸರ್ವೆ ನಂಬರ್ ಇಪ್ಪತ್ತೇಳು, ಸೈಟ್ ನಂಬರ್ ಮುನ್ನೂರ ಮೂವತ್ತ್ಮೂರು. ಯಾವುದು ಇದು ಭೀಮನೇರಿ ಜಾಗದಲ್ಲಿ ಇದೆ. ಆದರೆ ನಮ್ಮಮ್ಮ ಬಂದು ಬಂದು ಇದು ಮಾಡ್ತಾ ನೋಡ್ತಾನೇ ಇದ್ದರು. ಕೆಲವೊಂದು ಅಮ್ಮನಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆಯಿಂದ ನಮ್ಮಮ್ಮ ಬೆಂಗಳೂರಿಗೆ ಹೋಗಿದ್ರು, ಹೈದ್ರಾಬಾದಲ್ಲಿ ನಮ್ಮ ತಂಗಿ ಮನೆಗೆ ಹೋದರು. ಆದರೆ ಅಷ್ಟರೊಳಗಡೆನೆ ಇವರು ಈ ನಮೂನೆ ಬೇಲಿ ಹಾಕ್ಕೊಂಡು ಗಲಾಟೆ ಮಾಡಿದಾರಂತ ಅಕ್ಕಪಕ್ಕದ ಸುದ್ದಿ ಎಲ್ಲ ನಮಗೆ ಗೊತ್ತಾಯಿತು. ನಾವು ಬಂದು ನೋಡ್ತಾ ಇದ್ದೀವಿ ಸರ್. ಇಲ್ಲಿ ಬಂದಾಗೆಲ್ಲ ಬಂದು ಕೇಳಿದರೆ ಬಂದ್ಬಿಟ್ಟು ಇಬ್ಬರು ಬಂದ್ಬಿಟ್ಟು ಗಲಾಟೆ ಮಾಡ್ತಾರೆ. ಅವರು ಯಾರು ಹುಚ್ಚಪ್ಪ ಅನ್ನೋರು ವ್ಯಕ್ತಿಗಳು ಬಂದು ಒಂದಿಷ್ಟು ಜನರಿಗೆ ಕರ್ಕೊಬಂದು ಬಂದು ಬಂದು ಗಲಾಟೆ ಮಾಡ್ತಾ ಇದ್ದಾರೆ. ನಮಗೆ ನಮಗೆ ಈ ಆಸ್ತಿನ ನಮಗೆ ಬೇಲಿ ಅಂತ ಮುಟ್ಟಕ್ಕೆ ಕೊಡ್ತಾ ಇಲ್ಲ. ನಾವೇನು ಮಾಡಿದ್ವಿ ಅಂದರೆ ಒಂದು ಸಲ ಕೋರ್ಟಿಗೆ ಹೋಗ್ಬಿಟ್ಟು ಇದ್ರ ಬಗ್ಗೆ ಹಿಂಗಿಂಗೆ ಇಂಜೆಕ್ಷನ್ ಆರ್ಡ್ರ್ ಎಲ್ಲ ತೊಗೊಂಬಂದು ಸರ್ವೆ ಊರಿಗೆ ಬಂದು ನಾವು ಸರ್ವೆಗೆ ಎಲ್ಲ ಅಲ್ಲಿಂದ ಇಲ್ಲಿ ಸರ್ವೆ ಮಾಡಿಸಿ ಬೇಲಿ ಹಾಕ್ಸೋಕೆ ನೋಡಿದ್ರು ನಮಗೆ ಬೇಲಿ ಹಾಕಕ್ಕೆ ಕೊಡ್ತಾ ಇಲ್ಲ, ಮುಟ್ಟೋಕ್ಕೆ ಕೊಡ್ತಾ ಇಲ್ಲ. ನಾವು ನಿಜವಾಗ್ಲೂ ಅಂದರೆ ನಮ್ಗೆ ಸೇರಬೇಕಾಗಿ ಆಸ್ತಿ ಇದು. ಮತ್ತೇನು ಹೇಳೋದು? ಆರ್ಡ್ರಿಗೆ ಹೋಗಿದ್ದೀವಿ, ಕೋರ್ಟಿಗೆ ಹೋದ್ವಿ. ಮತ್ತಪ್ಪ ಸು ಕನ್ನಪ್ಪ ಲಾಯರು ನಮ್ಮದು ಪರವಾಗಿ ಪ್ರ ವಾದ ಮಾಡಿ ನಮಗೆ ಕೊಟ್ಟಿದ್ದಾರೆ ಇಂಜೆಕ್ಷನ್ ಆರ್ಡ್ರು. ಇವತ್ತು ಬಂದುಬಿಟ್ಟು ನಾವು ಬೇಲಿ ಹಾಕಬೇಕಂತ ಬಂದಿದ್ದೀವಿ. ಮುಂದೇನಾಗುತ್ತೋ ನನಗಂತೂ ಗೊತ್ತಿಲ್ಲ. ಇವತ್ತು ಹಾಕ್ತಾ ಇದ್ದೀವಿ. ಇದಕ್ಕೆ ಸ್ವಲ್ಪ ನೀವು ನೋಡಿ ಸಹಕರಿಸಬೇಕಾಗಿ ವಿನಂತಿಸ್ತೇನೆ. ಇದರಲ್ಲಿ ನಂದೇನಾದರೂ ಮಾತಲ್ಲಿ ತಪ್ಪಿದರೆ ನೀವು ಕೇಳ್ಕೋಬೇಕು, ತ ಸರಿ ಮಾಡಿಕೊಡ್ಬೇಕು. ನಮ್ಮಮ್ಮನ ಆಸ್ತಿಗೆ ನಮಗೆ ಅದನ್ನು ನಮ್ಗೆ ಸ್ವ ಸಿಗುವಂಗೆ ಮಾಡೋಕ್ಕೆ ಸ್ವಲ್ಪ ದಯವಿಟ್ಟು ಸಹಾಯ ಮಾಡಿ.
ನಮ್ಮ ಅಮ್ಮಗೆ ಸಿಗುವಂಗೆ ಮಾಡಿ.
ನಂದು ನಾನೇನು ಅವ್ರದ್ದು ಐದು ಆಸ್ತಿಗೂ ನಾನು ಬೇಲಿ ಹಾಕ್ಕೊಡು ಅಂತ ಹೇಳ್ತಾ ಇಲ್ಲ. ನಮ್ಮಮ್ಮಂದು ಒಂದೇ ಆಸ್ತಿ ನಾನು ಕೇಳ್ತಾ ಇರೋದು. ಯಾವುದೇ ಬ ಬೇರೆ ಯಾವುದಕ್ಕೂ ನಾನು ಅಲ್ಲಿ ಎದುರುಗಡೆ ಮನೆ ಸೈಟು, ಪಕ್ಕದ ಮನೆ ಸೈಟು, ಐದು ಸೈಟಲ್ಲಿ ಒಂದು ಅಂತ ಹೇಳಿ ನಂಗೆ ಗೊತ್ತಿಲ್ಲ. ನಾನು ಹೇಳ್ತಾ ಇರೋದು ಇಪ್ಪತ್ತೈದು ಮೂವತ್ತೈದು ಸೈಟ್ ನಮ್ಮಮ್ಮಂದು. ಅದು ಒಂದಕ್ಕೆ ನನಗೆ ಬೇಲಿ ಹಾಕ್ಕೊಡಿ ಅಂತ ಕೋರ್ಟಿಗೂ ಕೇಳಿದ್ದೆ. ಕೋರ್ಟಿಂದ ನಮ್ಗೆ ಇಂಜೆಕ್ಷನ್ ಆರ್ಡ್ರ್ ಇದೆ. ಇವತ್ತು ನಾನು ಬೇಲಿ ಹೊಡಿತಾ ಇದ್ದೀನಿ, ಅದಕ್ಕೆ ನೀವು ನೋಡ್ಬೇಕು ಸರ್ ಅಷ್ಟೇ.
ನಮ್ಮ ಸರ್ವೆ ಮಾಡಿ
ಲಾಸ್ಟ್ ಟೈಮ್ ನಮಗೂ ನಾವು ಸರ್ವೆ ಅವ್ರಿಗೆ ಕರೆಸಿ ಇಲ್ಲಿಂದ ಇಪ್ಪತ್ತೈದು ಮೂವತ್ತೈದು ಜಾಗನ ಅಡಿನ ಅವರು ಅಳಿಸಿ, ಆಮೇಲೆ ಸ್ವಲ್ಪ ಗಲಾಟೆನೂ ಆಯಿತು. ಪೊಲೀಸ್ ಬರೋದ್ರೊಳಗಡೆಗೆ ನಮಗೂ ಅವ್ರ ಹತ್ರ ಗಲಾಟೆ ಮಾಡೋಕ್ಕಾಗದೆ ನಾವು ವಾಪಸ್ ಹೋಗಿದ್ದೀವಿ. ವಾಪಸ್ ಹೋಗಿ ನಾವು ಕೋರ್ಟಿಗೂ ಹಾಕೊಂಡ್ವಿ. ಕೋರ್ಟ್ ಹಾಕಿ ಕನ್ನಪ್ಪ ಲಾಯರ್ ಹತ್ರ ನಾವು ಇದನ್ನು ನಮ್ಮದು ಕೋರ್ಟನ್ನು ನಡ್ಸೋಕ್ಕೆ ನಾವು ಅವ್ರಿಗೆ ಕೊಟ್ಟಿದ್ವಿ. ಅವರು ನಮಗೆ ನಡ್ಸ್ಕೊಟ್ಟಿದ್ದಾರೆ. ಅವರು ನಮಗೆ ಇಂಜೆಕ್ಷನ್ ಆರ್ಡ್ರನ್ನು ಕೊಟ್ಟಿದ್ದಾರೆ. ನೀವು ಇವತ್ತು ನಿಮ್ಮದು ಇದಕ್ಕೆ ಸ್ವಾಧೀನ ಪಡಿಸ್ಕೋಬೋದು. ಅವರು ನಿಮಗೆ ಗಲಾಟೆ ಮಾಡೋಂಗಿಲ್ಲ, ನೀವು ನಮಗೆ ಗಲಾಟೆ ಮಾಡೋಂಗಿಲ್ಲ. ಅಂದರೆ ನೀವು ಅವ್ರಿಗೆ ಗಲಾಟೆ ಮಾಡಿ ನಿಮ್ಮದು ಶಾಂತಿಯುತವಾಗಿ ಇದನ್ನು ಪರಿಹರಿಸ್ಕೋಬೋದು ಅಂತ ನಮ್ಗೆ ಹೇಳಿದ್ದಾರೆ. ನಮ್ಮಮ್ಮನ ಸೈಟು ನಾನು ಮಾಡ್ಕೊಳ್ತಾ ಇದ್ದೀನಿ, ಬಿಡಿಸ್ಕೊಳ್ತಾ ಇದ್ದೀನಿ ಅಷ್ಟೇ, ಬೇರೆ ಏನೂ ಬೇಡ ನಮ್ಗೆ. ಅವ್ರದ್ದು ಐದು ಸೈಟು ನಮ್ಗೆ ಬೇಡ, ನಮ್ಗೆ ಜಸ್ಟ್ ಒಂದು ಇಪ್ಪತ್ತೈದು ಮೂವತ್ತೈದು ಸೈಟ್ ನಾವು ಬಿಡಿಸ್ಕೊಳಕ್ಕೆ ಇವತ್ತು ನಾವು ಮಾಡಬೇಕು ಆ ಕೆಲಸನ. ಇದು ನ್ಯಾಯಾಲಯದಲ್ಲಿ ನಮ್ಮದು ಕೇಸ್ ನಡೀತಾ ಇದ್ದಾಗಲೇ ಇದಕ್ಕೆ ಕೆಲವೊಂದು ಸುದ್ದಿಗಳ ಪ್ರಕಾರ ಇದು ಮಾರಾಟ ಆಗ್ತಾ ಇದೆ ಅಂತ ಹೇಳಿ ನಮಗೆ ಕಿವಿಗೆ ಬಂದಿದ್ದಾವೆ. ನಮ್ಮದು ಸುದ್ದಿಗಳು ಅವ್ರಿಗೆ ಹೆಂಗೆ ಮುಟ್ತಾವೋ ಹಾಗೆ ನಮಗೂ ಬಂದಿದೆ. ಅದಕ್ಕೆ ನಾವು ಇವತ್ತು ಜಾಗದ ಹತ್ರ ಬಂದಾಗಲೂ ಅದಕ್ಕೆ ಏನೋ ಒಂದು ಗತಿ ಆಗಿದೆ ಅಂತ ಹೇಳಿ ನಾವು ಕೇಳ್ಪಟ್ಟಿದ್ದೀವಿ. ಇದನ್ನು ಮಾರಾಟ ಆದರೆ ನಮ್ಗೆ ಸಂಬಂಧ ಇಲ್ಲದ್ದು, ನಮಗೆ ಬೇಕಾಗಿರೋ ನಮ್ಮಮ್ಮಂದು ಒಂದು, ಅವ್ರದ್ದು ಏನಾದರೂ ಮಾರಾಟ ಮಾಡ್ಕೊಳ್ಳಿ ನಮ್ಗೆ ಗೊತ್ತಿಲ್ಲ. ನಮ್ಮಮ್ಮಂದು ಒಂದು ಸೈಟಿಗೆ ನಾನು ಬಿಡಲ್ಲ.
ಡಾಕ್ಯುಮೆಂಟ್ ನಮ್ಮ ಹೆಸರಲ್ಲೇ ಇದೆ.
ಯಾಕಂತ ಹೇಳಿದ್ರೆ ನಮ್ದು ಪೂರ ಅದ್ರದ್ದು ಹಕ್ಕುಪತ್ರ, ಒರಿಜಿನಲ್ ಡಾಕ್ಯುಮೆಂಟ್ಸು ಏನಿದೋ ಅದು ನನ್ನ ಹತ್ರನೇ ಇದೆ. ಇಂಜೆಕ್ಷನ್ ಆರ್ಡ್ರ್ ನನ್ನ ಹತ್ರನೇ ಇದೆ. ಅಷ್ಟೇ ಅದು ಅವ್ರು ನಾವು ಅದನ್ನ ಏನು ಬೇಕೋ ಅದಕ್ಕೆ ಅದಕ್ಕೂ ಮೀರಿ ಮಾರಾಟ ಆದರೆ ನಾವು ಜವಾಬ್ದಾರರಲ್ಲ.
ಅದಕ್ಕೂ ಮೀರಿ ಮಾರಾಟ ಆದರೆ ಅದಕ್ಕೆ
ನಮ್ಮಮ್ಮನ ಜಾಗ ಎಲ್ಲಿ ಬರ್ತಾ ಇದೆ ಅಂತ ಹೇಳಿ ಕರೆಕ್ಟಾಗಿ ಹೇಳೋದಾದರೆ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಭೀಮನೇರಿ ಬಡಾವಣೆ, ಜೆ ಪಿ ನಗರ ಆಶ್ರಯ ಬಡಾವಣೆಯಲ್ಲಿ ಬರ್ತಾ ಇದೆ. ಅದರದ್ದು ಸರ್ವೆ ನಂಬರ್ ಇಪ್ಪತ್ತೇಳು, ಸೈಟ್ ನಂಬರ್ ಮುನ್ನೂರ ಮೂವತ್ತ್ಮೂರು, ಇಪ್ಪತ್ತೈದು ಮೂವತ್ತೈದು ಅಷ್ಟೇ ನಮ್ಮದು. ನಾವೇನು ಅವ್ರ ಐದು ಸೈಟ್ ಬೇಡ.
ಸಾಕು ಯೋ.